ಆರೋಗ್ಯ ಸಮಸ್ಯೆಗೆ ಬಂದಿದ್ದಾರೆ, ಹಣಕಾಸಿನ ಸಮಸ್ಯೆಗೆ ಬಂದಿದ್ದಾರೆ, ಮಕ್ಳಿಲ್ದಲೇ ಇರೋರು ಬಂದಿದ್ದಾರೆ, ಕೆಲಸ ಕಾರ್ಯ ಇಲ್ದಲೇ ಇರೋರು ಬಂದಿದ್ದಾರೆ, ಮತ್ತೆ ಶುಗರು ಇಂಥವಿರೋಕೆಲ್ಲ ಬಂದಿದ್ದಾರೆ. ಪರವಾಗಿಲ್ಲ, ಅಮ್ಮ ಇಲ್ಲಿಗೆ ಬಂದು ಹೋದ್ಮೇಲೆ ಅವ್ರು ಕ್ಯಾನ್ಸರ್ ಇರೋರಿಗೆ ಆಪರೇಷನ್ನೇ ಬೇಡ ಅಂತ ಒಂದು ಪುಟ್ಟ ಮಗು ಬಂದಿತ್ತು, ಹಾರ್ಟ್ ಪ್ರಾಬ್ಲಮ್ ಐತೆ ಅಂತ ಹೇಳ್ಬಿಟ್ಟು ಬಂದಿತ್ತು. ಆ ಮಗು ಕರ್ಕೊ ಬಂದಿದ್ರು. ಆ ಮಗುಗೆ ಆಪರೇಷನ್ನೇ ಮಾಡಬೇಕು, ಇಲ್ದಿರ್ ಬದುಕಲ್ಲ ಅಂತ ಹೇಳಿದ್ರು. ತಾಯಿ ಬೇಡ ಅಂತ ಹೇಳಿದ್ರು, ಬೇಡ ನೀನು ಆಪರೇಷನ್ ಮಾಡಿಸೋದು ಅಂತ ಹೇಳಿದಾಗ ಆ ಮಗುಗೆ ಆಪರೇಷನ್ ಮಾಡ್ದಲೇ ಬರೀ ಮೆಡಿಸಿನಲ್ಲೇ ಕ್ಯೂರ್ ಆಯ್ತು.
ತುಂಬ ತಾಯಿ ಹಿಂಗೆ ಮಾಡ್ತೀಯಾ, ಇದೇ ಥರ ಮಾಡ್ತೀಯಾ, ನಾನು ಏನೇನು ಮಾಡ್ತಿದ್ದೆ ಅದನ್ನೆಲ್ಲ ತಾಯಿ ನಾನೇನು ಮನ್ಸಲ್ಲಿ ಸುಮ್ಮನೆ ಬಂದು ನಿಂತಿದ್ದು ಎಲ್ಲ ಬರ್ದು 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 ಎಲ್ಲ ಹೇಳಿದ್ರು. ಅವಾಗ ನನಗೆ ತುಂಬ ಇದಾಗ್ತು, ಒಂದು ಭಯನೂ ಬಂತು, ಒಂಥರ ತಾಯಿ ಮೇಲೆ ತುಂಬ ನಂಬಿಕೆನೂ ಬಂತು.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಟ್ಟಿ ಬೇಡುವೆನು ವರವ ಕೊಡೆ ವರವ ಕೊಡೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಚಾಮುಂಡೇಶ್ವರಿ ಹಾಗೂ ಚೌಡೇಶ್ವರಿ ದೇವಸ್ಥಾನ.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಟ್ಟಿ ಬೇಡುವೆನು ವರವ ಕೊಡೆ ವರವ ಕೊಡೆ.
ವೀಕ್ಷಕರೇ, ಶ್ರೀ ಚಾಮುಂಡೇಶ್ವರಿಯ ಹಾಗೂ ಚೌಡೇಶ್ವರಿ ಅಮ್ಮನವರು ಸುಮಾರು 15 ವರ್ಷಗಳಿಂದ ಭಕ್ತರ ಕಷ್ಟಗಳನ್ನು ಬರವಣಿಗೆಯ ಮುಖಾಂತರ ಬರೆದಿರುವ ಭಕ್ತರ ಮನಸ್ಸಿನಲ್ಲಿ ಯಾವ ಕಷ್ಟ ಇದೆ, ಯಾವ ಸಮಸ್ಯೆ ಇದೆ ಅನ್ನುವುದನ್ನು ಭಕ್ತರು ಹೇಳುವ ಮೊದಲೇ ಅಮ್ಮನವರು ಬರವಣಿಗೆ ಮುಖಾಂತರ ಬರೆದು ಅವರ ಕಷ್ಟಗಳಿಗೆ ಕ್ಷಣ ಮಾತ್ರದಲ್ಲೇ ಪರಿಹಾರವನ್ನು ಕೂಡ ನೀಡುತ್ತಾ ಬಂದಿದ್ದಾಳೆ.
ನಮಸ್ತೆ, ನಾವು ಕುಣಿಗಲ್ಲಿಂದ ಮಾತಾಡ್ತಾ ಇರೋದು, ಕಲಾವತಿ ಅಂತ. ಈ ಚಾಮುಂಡೇಶ್ವರಿ ಚೌಡೇಶ್ವರಿ ಶಕ್ತಿಪೀಠ ಅಂತ ನಮ್ಮದು kunigal ಹೌಸಿಂಗ್ ಬೋರ್ಡಲ್ಲಿರೋದು ಈ ದೇವರು. ಈ ತಾಯಿ ಬಂದು ಇಲ್ಲಿ ಆಗಲೇ 22 ವರ್ಷ ಆಗಿದೆ ಅಮ್ಮ ಬಂದು ಇಲ್ಲಿ. ನಾವು ತುಂಬ ಕಷ್ಟದಲ್ಲಿದ್ದೆವು ಆ ಟೈಮಲ್ಲಿ. ನಾವು ಪೂಜೆ ಇದೆಲ್ಲ ನಿಂಬಲ್ಲ ಅಂತ ಹೇಳ್ಬಿಟ್ಟು ಪೂಜೆ ಮಾಡೋದನ್ನ ಬಿಟ್ಬಿಟ್ಟಿದ್ದು. ಹಂಗಾಗಿ ಮನೆಯೊಳಗೆ ತುಂಬ ಸಮಸ್ಯೆ ಆಯಿತು. ಒಂದೊತ್ತು ಊಟಕ್ಕೂ ಕಷ್ಟಕ್ಕೆ ಬಂತು ನಮಗೆ. ನಾವು ಎಲ್ಲೇ ಹೋಗಿ ಕೇಳಿದ್ರು, ನೀವು ಯಾವ ತಾಯಿನ ಪೂಜೆ ಮಾಡಿದ್ದೀರೋ ಅದೇ ತಾಯಿನೇ ಪೂಜೆ ಮಾಡಬೇಕು, ಆರಾಧಿಸ್ಬೇಕು ಅಂತ ಬಂದಾಗ ಮತ್ತೆ ಆ ತಾಯಿನ ಪೂಜೆ ಮಾಡಿ ಆರಾಧಿಸಿದ್ಮೇಲೆ ನಾವು ಏನು ಕಳ್ಕೊಂಡಿದ್ವೋ ಅದಕ್ಕೆ ಎರಡರಷ್ಟು ಅಮ್ಮ ನಮಗೆ ಖಂಡಿತ ಕೊಟ್ಟಳು. ಇಲ್ಲಿ ನಂಬಿ ಬರೋಕ್ಕೆ ಭಕ್ತರುಗಳು ನಿಂತ್ಕೊಂಡ್ಮೇಲೆ ಅವ್ರ ಕಷ್ಟಗಳು ಹೊಡೆದ್ಲು. ಪ್ರತಿಯೊಂದರಲ್ಲೂ ತಾಯಿ ಒಳ್ಳೇದು ಮಾಡಿದ್ಲು ಅವ್ರಿಗೆ. ಇಂಥ ಇಂಥ ಕಷ್ಟ ಹೊಡೆದಿಲ್ಲ ಅನ್ನಂಗಿಲ್ಲ. ಆರೋಗ್ಯದಲ್ಲಿ ಸಮಸ್ಯೆ ಇರೋವು, ಭೂಮಿ ಭೂಮಿ ವಿಚಾರವಾಗಿ ಗಲಾಟೆಗಳಾಗಿರೋವು, ಕೆಲಸಗಳಲ್ಲಿ ಎಲ್ಲದರಲ್ಲೂ ತಾಯಿ ಬಂದಂಥವ್ರಿಗೆ ವಿದ್ಯಾಭ್ಯಾಸದಲ್ಲಿ ಪ್ರತಿಯೊಂದರಲ್ಲೂ ಒಳ್ಳೇದು ಮಾಡಿದ್ದಾಳೆ ಅಮ್ಮ. ಒಳ್ಳೇದು ಮಾಡ್ತಾ ಹೋಯ್ತಾ ಇದ್ದಾಳೆ. ನೆಂಬಿ ಬಂದವ್ರಿಗೆ ತಾಯಿಗೆ ಖಂಡಿತ ಒಳ್ಳೇದಾಗುತ್ತೆ. ನೆಂಬಿ ಬನ್ನಿ, ತಾಯಿನ ಒಂದ್ಸತಿ ನೋಡಿ ಬಂದು ಈ ಕ್ಷೇತ್ರದ ಮಹಿಮೆ ಏನು ಅನ್ನೋದು. ಫಸ್ಟು ಚಾಮುಂಡೇಶ್ವರಿ ಅಮ್ಮ ಇಲ್ಲಿ ನೆಲೆಸಿದ್ದು. ಆಮೇಲೆ ಅವ್ರ ಇಚ್ಛೆಯಂತೆ ಚೌಡೇಶ್ವರಿ ಬೇಕೇ ಬೇಕು ಒಂದು ಇದಕ್ಕೆ ಆ ತಾಯಿಯವರ ಆಗಮನ ಆಯಿತು ಇಲ್ಲಿ. ಇಲ್ಲಿ ಪೂಜೆಗಳು ಏನು ಅಂದರೆ ಅಮಾವಾಸ್ಯೆ ಪೌರ್ಣಮಿ ಒಳಗೆ ದೃಷ್ಟಿ ಪೂಜೆ, ದೃಷ್ಟಿ ಹೋಮಗಳು ಅಂತ ಮಾಡ್ತೀವಿ. ದುರ್ಗಾ ಹೋಮ, ದೃಷ್ಟಿ ಹೋಮ, ನವಗ್ರಹ ಶಾಂತಿಗಳು, ಇಂಥ ಹೋಮಗಳು ಅಮಾವಾಸ್ಯೆ ಪೌರ್ಣಮಿ ಒಳಗೆ ವಿಶೇಷ ಪೂಜೆ ಇರುತ್ತೆ. ಹುಣ್ಣಿಮೆ ಒಳಗೆ ತಾಯಿ ಹೊಳೆಯಿಂದ ಬರ್ತಾಳೆ, ಪೂಜೆ ಹೊಳೆ ಪೂಜೆಯಿಂದ ಬರ್ತಾಳೆ. ಆಗ ಆ ತಾಯಿ ತುಂಬ ಪವರ್ಫುಲ್ ಆಗಿರ್ತಾಳೆ. ಏನೇ ಒಂದು ಪ್ರಶ್ನೆ ಕೇಳಿದ್ರು ಆ ಇದ್ರೊಳಗೆ ಆ ಕ್ಷಣದೊಳಗೆ ಬಗೆಹರಿಸ್ತಾಳೆ ಅಮ್ಮ. ಅಷ್ಟು ಪವರ್ಫುಲ್ ಆಗಿದ್ದಾಳೆ ತಾಯಿ. ಇಲ್ಲಿ ಒಂದು ಕೆಲವು ದೇವಸ್ಥಾನ ಸಮಸ್ಯೆಗಳಿಗೆ ಬಂದಿದ್ದಾರೆ, ಆರೋಗ್ಯ ಸಮಸ್ಯೆಗೆ ಬಂದಿದ್ದಾರೆ, ಹಣಕಾಸಿನ ಸಮಸ್ಯೆಗೆ ಬಂದಿದ್ದಾರೆ, ಮಕ್ಕಳಿಲ್ದಲೇ ಇರೋರು ಬಂದಿದ್ದಾರೆ, ಕೆಲಸ ಕಾರ್ಯ ಇಲ್ದಲೇ ಇರೋರು ಬಂದಿದ್ದಾರೆ, ತೀರಾ ಮನೆ ಒಳಗೆ ಅತ್ತೆ ಸೊಸೆ ಗಲಾಟೆಗಳು ಇಂಥವೆಲ್ಲ ಇರ್ತವಲ್ಲ, ಇಂಥವಕ್ಕೆಲ್ಲ ಬಂದಿದ್ದಾರೆ. ಮತ್ತು ಕ್ಯಾನ್ಸರು ಮತ್ತು ಶುಗರು ಇಂಥವಿರೋಕ್ಕೆಲ್ಲ ಬಂದಿದ್ದಾರೆ. ಪರವಾಗಿಲ್ಲ, ಅಮ್ಮ ಇಲ್ಲಿಗೆ ಬಂದು ಹೋದ್ಮೇಲೆ ಅವರು ಕ್ಯಾನ್ಸರ್ ಇರೋರಿಗೆ ಆಪ್ರೇಷನ್ನೇ ಬೇಡ ಅಂದರು. ಒಂದು ಪುಟ್ಟ ಮಗು ಬಂದಿತ್ತು, ಹಾರ್ಟ್ ಪ್ರಾಬ್ಲಮ್ ಐತೆ ಅಂತ ಹೇಳ್ಬಿಟ್ಟು ಬಂದಿತ್ತು. ಆ ಮಗು ಕರ್ಕೊಬಂದಿದ್ರು. ಆ ಮಗುಗೆ ಆಪ್ರೇಷನ್ನೇ ಮಾಡಬೇಕು, ಇಲ್ದಿರ್ ಬದುಕಲ್ಲ ಅಂತ ಹೇಳಿದ್ರು. ತಾಯಿ ಬೇಡ ಅಂತ ಹೇಳಿದ್ಲು. ಬೇಡ ನೀನು ಆಪ್ರೇಷನ್ ಮಾಡಿಸೋದು ಅಂತ ಹೇಳಿದಾಗ ಆ ಮಗುಗೆ ಆಪ್ರೇಷನ್ ಮಾಡ್ದಲೇ ಬರೀ ಮೆಡಿಷನಲ್ಲೇ ಕ್ಯೂರ್ ಆಯಿತು. ಅವ್ರು ಬಂದು ಪೂಜೆ ಮಾಡಿಸ್ಕೊಂಡೋದ್ರು. ಇಲ್ಲೇ ಮದ್ದೂರಲ್ಲಿ ಯಾರೋ ಒಬ್ರು ಭಕ್ತರು 3.5 ಎಕರೆ ಜಮೀನು ಮೋಸದಿಂದ ಬರೆಸ್ಕೊಂಡಿದ್ರು. ಅವ್ರು ಬಂದು ಇಲ್ಲಿ ನಿಮಗೆ 2 ಮರಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಮ್ಮ, ನನ್ನ ಆಸ್ತಿ ನಾನು ಮರಳಿ ಕೊಡು ಅಂತ ಕೇಳಿದಾಗ ಅವಳು ಮತ್ತೆ ಮರಳಿ ಕೊಟ್ಲು. ಅವ್ರು ತೊಗೊಂಬಂದು ಒಂದು 100 ಜನಕ್ಕಾಗೋಷ್ಟು ಅನ್ನದಾನಕ್ಕೆ ಅಕ್ಕಿ ಮತ್ತು ಅವ್ರೇನು ಒಪ್ಕೊಂಡಿದ್ರು ಅರ್ಕೆನ ಅದನ್ನು ತೊಗೊಂಬಂದು ಕೊಟ್ಬಿಟ್ಟು ಹೋದ್ರು. ಇಲ್ಲಿ ಸುಮಾರು ಪವಾಡಗಳು ನಡೆದಿದ್ದಾವೆ, ನಡೆಯಲ್ಲ ಅಂತ ಏನಿಲ್ಲ, ಸಖತ್ ಪವಾಡಗಳು ನಡೆದಿದ್ದಾವೆ. ನೆಂಬೇಕಷ್ಟೇ, ತಾಯಿನ ನೆಂಬಿ ಬರಬೇಕು.
ವೀಕ್ಷಕರೇ, ಚಾಮುಂಡೇಶ್ವರಿ ಹಾಗೂ ಚೌಡೇಶ್ವರಿ ಅಮ್ಮನ ಶಕ್ತಿಯ ಬಗ್ಗೆ ನಿಮಗೆ ಹೇಳಲೇಬೇಕು. ಸಮಸ್ಯೆಯನ್ನು ಹೊತ್ತು ತಂದಿರುವ ಭಕ್ತರ ಬಳಿಗೆ ಅಮ್ಮನವರೇ ಮುಂದೆ ಹೋಗಿ ಭಕ್ತರಿಗೆ ಆಶೀರ್ವಾದ ಮಾಡಿ, ನಾನಿದ್ದೀನಿ, ನೀವು ಭಯಪಡಬೇಡಿ, ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುತ್ತೇನೆ ಎಂದು ಅಮ್ಮ ಬರವಣಿಗೆ ಮುಖಾಂತರ ಬರೆದು ಕ್ಷಣ ಮಾತ್ರದಲ್ಲಿಯೇ ಯಾವ ಕಷ್ಟಗಳಿಗೆ ಯಾವ ಪರಿಹಾರ ಮಾಡಿಕೊಳ್ಳಬೇಕೆಂದು ಅಮ್ಮ ತಿಳಿಸುತ್ತಾರೆ.
ನಮಸ್ಕಾರ, ನನ್ನ ಹೆಸರು ಅಭಿಷೇಕ್ ಅಂತ. ನಾನು ಕುಣಿಗಲ್ಲಿಂದ ಮಾತಾಡ್ತಾ ಇರೋದು. ಈ ತಾಯಿನ ನಾವು ಎಲ್ಲಿ ಅಂದರೆ ಒಂದೂವರೆ ವರ್ಷದಿಂದ ತಾಯಿನ ನೋಡ್ತಾ ಇದ್ದೀನಿ. ಹೆಂಗೆ ಅಂದರೆ ಫಸ್ಟು ನಮ್ಮ ತಾಯಿಯವ್ರು ಬಂದಿದ್ದರು, ನಮ್ಮಮ್ಮ ಅವ್ರು ಬಂದು ತಾಯಿ ಪೂಜೆ ಮಾಡಿಸ್ಕೊಂಡು ಹೋಗಿದ್ರು. ಅವ್ರು ಹೇಳಿದರು ಈ ಥರ ತಾಯಿ ಇದೆ, ಒಂದಿನ ಬಾ ಅಂತ. ಆಗ ನಾನು ಬಂದು ನೋಡಿದಾಗ ತಾಯಿ ತುಂಬ ನನಗೆ ಕ್ಯೂರಿಯಾಸಿಟಿ ಇತ್ತು ನೋಡಬೇಕು ತಾಯಿನ ಅಂತ. ಕೆಲ್ಸಕ್ಕೆ ಹೋಗಿ ಕರ್ಸ್ಕೊಂಡು ನಮ್ಮಮ್ಮ ತಾಯಿನ ದರ್ಶನ ಮಾಡಿಸಿದ್ರು. ತುಂಬ ತಾಯಿ ಹಿಂಗೆ ಮಾಡ್ತೀಯಾ, ಇದೇ ಥರ ಮಾಡ್ತೀಯಾ, ನಾನು ಏನೇನು ಮಾಡ್ತಿದ್ದೆ ಅದನ್ನೆಲ್ಲ ತಾಯಿ ನಾನೇನು ಮನ್ಸಲ್ಲಿ ಸುಮ್ಮನೆ ಬಂದು ನಿಂತಿದ್ದು ಎಲ್ಲ ಬರ್ದು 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 ಎಲ್ಲ ಹೇಳಿದ್ರು. ಅವಾಗ ನನಗೆ ತುಂಬ ಇದಾಗ್ತು, ಒಂದು ಭಯನೂ ಬಂತು, ಒಂಥರ ತಾಯಿ ಮೇಲೆ ತುಂಬ ನಂಬಿಕೆನೂ ಬಂತು. ಇನ್ನು ತಾಯಿ ಒಂದೂವರೆ ವರ್ಷದಿಂದ ತಾಯಿ ಸೇವೆ ಮಾಡ್ತಾಯಿದ್ದೀನಿ. ದಿನನಿತ್ಯ ಕಾಲೇಜ್ ರಜೆ ಇದ್ದಾಗೆಲ್ಲ ಇಲ್ಲೇ ಇರ್ತೀನಿ, ಶನಿವಾರ ಭಾನುವಾರ ಎಲ್ಲ ಇಲ್ಲೇ ಇರ್ತೀನಿ, ದಿನನಿತ್ಯ ಇಲ್ಲೇ ಇರ್ತೀನಿ. ತಾಯಿನ ತುಂಬ ನಂಬಿದ್ದೀನಿ, ಯಾವತ್ತೂ ಯಾವ ಸಮಯದಲ್ಲೂ ಕೈ ಬಿಟ್ಟಿಲ್ಲ. ಒಂದು ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಒಂದು ಯಾವುದ್ರಲ್ಲೇ ಆಗಿರ್ಬೋದು, ಒಂದು ಹಣಕಾಸಿನಲ್ಲಾಗಿರ್ಬೋದು, ತಾಯಿ ತುಂಬ ಕೈ ಹಿಡ್ದಾಳೆ. ನೀನು ಇದೇ ದಾರಿಲಿ ಹೋಗು, ನಾನು ಏನಾದ್ರು ಕೆಟ್ಟ ದಾರಿಲಿ ಹಿಡಿದ್ಬಾರು, ಏನಾರು ಒಂದು ಏನಾದ್ರು ಸರಿ ಕೆಲಸ ಮಾಡ್ತಾಯಿಲ್ಲ ಅಂದರೆ ತಾಯಿ ನನಗೆ ಸೂಕ್ಷ್ಮ ಕೊಡ್ತಾಳೆ. ಯಾವುದೇ ರೀತಿ ಆಗಿರ್ಬೋದು ನನಗೆ ತಾಯಿ ಸೂಕ್ಷ್ಮ ಕೊಡ್ತಾಳೆ. ನನಗದೇ ನನಗೊಂದು ತಾಯಿ ತುಂಬ ನಂಬಿಕೆ ಇಟ್ಟು ತಾಯಿ ನಾನು ದಿನನಿತ್ಯ ಸೇವೆ ಮಾಡ್ತೀನಿ. ನೀನು ಹಿಂಗೆ ಮಾಡು ಮಗನೇ, ಇದೇ ಥರ ಮಾಡು ಅಂತ. ಇಲ್ಲಿ ಪವಾಡ ನನಗೆ ಇಲ್ಲಿ ಏನು ತುಂಬ ಇಷ್ಟ ಆಗಿದ್ದು ಪವಾಡ ಏನು ಅಂತ ಬಂದರೆ ತಾಯಿ, ನೀವಿಲ್ಲಿ ಯಾರು ಶಾಸ್ತ್ರ, ಕವಡೆ ಶಾಸ್ತ್ರ ಆಗಿರ್ಬೋದು, ಯಾವುದೇ ರೀತಿ ಶಾಸ್ತ್ರ, ಇಲ್ಲಿ ಯಾರು ಶಾಸ್ತ್ರ ಹೇಳಲ್ಲ. ತಾಯಿ ಏನು ಬರ್ದು, ಆ ತಾಯಿ ಚಾಮುಂಡೇಶ್ವರಿ ಏನು ಬರ್ದು ಹೇಳ್ತಾರೋ ಅದೇ ಕಡೆ ನಿರ್ಧಾರ. ಅವರು ನಿಮ್ಮ ಮನ್ಸಲ್ಲಿ ಬಂದು ನೀನು ಯಾವುದೇ ವಿಚಾರ ಆಗಿರ್ಬೋದು, ಯಾವುದೇ ಕದ್ದು ವಿಚಾರ, ನೀವು ತಾಯಿನ ತುಂಬ ಸುಮ್ಮನೆ ಬಂದು ಪ್ರಶ್ನೆ ತಾಯಿ ಇದಾರಾ ಇಲ್ವಾ ಅಂತ ಸುಮ್ಮನೆ ಸೂಕ್ಷ್ಮೆ ಬಂದು ನೋಡಿ ನಿಮಗೆ ಅವಾಗ ನಿಮ್ಗೆ ಅನ್ಸ್ಬಿಡುತ್ತೆ ತಾಯಿ ಅವರೇ ಇಲ್ವಾ ಅಂತ. ಬರ್ದು ನೀನು ಇದೇ ಥರ ಬಂದಿದ್ಯಾ ಮಗನೇ, ಇದೇ ಥರ ಬಂದಿದ್ಯಾ ಮಗಳೇ, ನೀನು ಇದೇ ಕಷ್ಟಕ್ಕೆ ಬಂದಿದ್ಯಾ, ಇದೇ ಸಮಸ್ಯೆಗೆ ಬಂದಿದ್ಯಾ ನೀನು, ಇದಕ್ಕೆ ಪರಿಹಾರ ಇದೇ ಥರ ಮಾಡಬೇಕು ಅಂತಲೇ ತಾಯಿ ಹೇಳ್ತಾರೆ.
ಹಣಕಾಸಿನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಗಂಡ ಹೆಂಡತಿಯ ಜಗಳ, ಮದುವೆ ಆಗಿದ್ದರೂ ಕೂಡ ಮಕ್ಕಳಾಗದೇ ಇರುವ ಸಮಸ್ಯೆ, ದೃಷ್ಟಿ ದೋಷ, ಮಾಟ ಮಂತ್ರ, ವಾಮಾಚಾರ, ಆರೋಗ್ಯ ಸಮಸ್ಯೆ, ಮಂಡಿ ನೋವು, ಸೊಂಟ ನೋವು, ತಲೆ ನೋವು, ಹೀಗೆ ಒಂದಲ್ಲ ಎರಡಲ್ಲ ಸಾವಿರಾರು ಕಷ್ಟಗಳನ್ನು ಈ ಚಾಮುಂಡೇಶ್ವರಿ ಹಾಗೂ ಚೌಡೇಶ್ವರಿ ಅಮ್ಮನವರು ಬಗೆಹರಿಸುತ್ತಾ ಬಂದಿದ್ದಾರೆ.
ತುಂಬ ನಂಬಿದ್ದೀನಿ, ತುಂಬ ಒಳ್ಳೆ ನಮ್ಮ ಎಲ್ಲರಿಗೂ ಆಗಿರ್ಬೋದು. ನಾವೆಲ್ಲ ಹುಡುಗರೆಲ್ಲ ಇದ್ದೀವಿ, ನಮ್ಮದೊಂದು ಗ್ರೂಪೇ ಇದೆ. ಆ ತಾಯಿ ಗ್ರೂಪು ಎಲ್ಲದಕ್ಕೂ ತಾಯಿ ತುಂಬ ಒಳ್ಳೇದು ಮಾಡಿ ನಮ್ಮ ಗಣೇಶ ಇದಕ್ಕೆ ನಮ್ಗೆ ಅವಾಗ ಇನ್ನೂ ಸಖತ್ತು ನಂಬಿಕೆ ಬಂತು. ಗಣೇಶದಾಗ ಗಣೇಶ ಕೊಂಡ್ಸಿದ್ವಿ, ಅಲ್ಲಿಗೆ ಬಂದು ಗಣೇಶಗೆ ಅನುಕೂಲವಾಗಿ ಆಶೀರ್ವಾದ ಮಾಡಿ. ನಂಬೋರು ನಂಬೋದು, ನಾನು ಹೇಳೋದಿಷ್ಟೇ, ನಂಬಿ ದೇವ್ರನ್ನ ನಂಬಿ ತಾಯಿ ಹತ್ರ ಬಂದು ಒಂದ್ಸಲಿ ಆ ತಾಯಿ ಏನು ಹೇಳುತ್ತೆ ಅನ್ನೋದನ್ನ ಒಂದ್ಸಲಿ ನೀವು ತುಂಬ ಕೇಳಿ. ನನಗೆ ಆಗಿರೋ ಪವಾಡ ವಿದ್ಯಾಭ್ಯಾಸದಲ್ಲೇ ಆಗಿರ್ಬೋದು, ಆಮೇಲೆ ಇನ್ನೊಂದು ಬೇರೆಯೇ ಆಗಿರ್ಬೋದು, ಪರ್ಸ್ನಲ್ಲೇ ಆಗಿರ್ಬೋದು, ಅದನ್ನು ತಾಯಿ ಇದೇ ರೀತಿ ಮಾಡ್ತಿದ್ದಾನೆ, ನಮ್ಮ ಅಮ್ಮನ ಹತ್ರ ಇದೇ ರೀತಿ ಮಾಡ್ತಿದ್ದಾನೆ, ಇದೇ ಥರ ಮಾಡಿ, ಯಾವುದೇ ರೀತಿ ದೋಷ ಆಗಿರ್ಬೋದು, ಯಾವುದೇ ನಾಗರದು ಏನೇನು ಅಂದ ಅದೊಂದು ಸ್ವಲ್ಪ ನಾಗರ ದೋಷನೋ ಸರ್ಪದೋಷನೋ ಇತ್ತು, ಅದನ್ನು ತಾಯಿ ಹೇಳಿ ಖುದ್ದಾಗಿ ನಮ್ಮ ಮನೆಗೆ ಬಂದು, ನಮ್ದು ಇಲ್ಲೇ ಮೇಲ್ಗಡೆ ಮನೆ ಇರೋದು, ಬಾಡಿಗೆ ಮನೆ, ಬಂದು ತಾಯಿ ಈ ಥರ ಎಲ್ಲ ಪೂಜೆ ಮಾಡಿಸಿ, ನಮ್ಮ ಮನೇಲೇ ಕುಂತ್ಕೊಂಡು ತಾಯಿ ಪೂಜೆ ಮಾಡಿಸಿ ಆ ಪೂಜೆಗೆಲ್ಲ ಪರಿಹಾರ ನೀಡಿ ಎಲ್ಲ ಮಾಡಿದ್ದಾಳೆ. ತುಂಬ ನಂಬಿದ್ದೀನಿ ತಾಯಿನ. ಎಲ್ಲರೂ ನಾನು ಒಬ್ಬನೇ ಅಂತ ಅಲ್ಲ, ತಾಯಿ ಹತ್ರ ಬಂದು ಹೋದವರು ಇನ್ನೊಂದ್ಸಲಿ ಬರ್ತಾರೆ ನೋಡಬೇಕು ಏನು. ಇಲ್ಲಿ ಕುತ್ಕೊಂಡ್ರೆ ನಮ್ಮ ಮನೆಗೆ ಹೋಗೋಕ್ಕೆ ಮನ್ಸು ಬರಲ್ಲ. ಎಷ್ಟೊಂದ್ಸಲಿ ಮನೇಲಿ ಬೈಸ್ಕೊಂಡಿದ್ದೀನಿ, ಬಾರೋ ಬಾರೋ ಮನೆಗೆ ಬಾರೋ ಮನೆಗೆ ಬಾರೋ. ಇಲ್ಲಿ ಕುತ್ಕೊಂಡ್ರೆ ಅದೇನೋ ತಾಯಿ ಮನೆಗೆ ಹೋಗೋಕ್ಕೆ ಮನ್ಸು ಬರಲ್ಲ, ಇಲ್ಲೇ ಇರಬೇಕು ಇಲ್ಲೇ ಇರಬೇಕು ಅಂತ ಅದೇನೋ ಒಂಥರ ಮನಸ್ಸು. ಅಲ್ಲಿ ಚಾಮುಂಡೇಶ್ವರಿನ ತುಂಬ ನಂಬಿದ್ದೀನಿ. ಚೌಡೇಶ್ವರಿ ಚಾಮುಂಡೇಶ್ವರಿ ಎರಡೂ ಇದೆ, ತುಂಬ ಒಳ್ಳೆಯದಾಗಿದೆ. ವಿದ್ಯಾಭ್ಯಾಸ ನನಗೆ ಮೇಯ್ನಾಗಿ ವಿದ್ಯಾಭ್ಯಾಸದಲ್ಲಿರೋದು, ನಾನು ಓದ್ತಾ ಇರೋದು ಇನ್ನೂ ಅದ್ರಲ್ಲಿ ನಂಗೆ ತುಂಬ ತಾಯಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ಬರುವಂಥ ಭಕ್ತರು ಜನದ ಮಾತು ಕೇಳಬೇಡಿ ಯಾರನ್ನು, ನಿಮ್ಮ ಸ್ವಂತ ಇದಿರ್ಬೇಕು. ಈ ಜನ ಹೇಳ್ತಾರೆ ಈಗ, ಈ ಥರ 1000 ಜನ ಮಾಡ್ತಾರೆ 1000 ಜನ ಮಾಡ್ತಾರೆ ಅಂತ, ಆ ಥರ ಏನು ಇದು ಮಾಡೋಕೆ ಹೋಗಬೇಡಿ. ಬನ್ನಿ, ನೀವು ಪ್ರಶ್ನೆ ಕೇಳಬೇಡಿ, ಬಂದು ಸುಮ್ಮನೆ ಒಂದ್ಸಲಿ ಪೂಜೆ ಕೊಟ್ಟೋಗಿ ನಿಮ್ಗೇನು ಅನಿಸುತ್ತೆ ಅವಾಗ ನೋಡಿ. ಜನದ ಮಾತು ಯಾವತ್ತೂ ಜನಗಳನ್ನ ನಂಬೋಕೆ ಹೋಗಬೇಡಿ, ತಾಯಿ ದೇವ್ರನ್ನ ಜನಾರ್ದನ ನಂಬಿ ಒಳ್ಳೇದಾಗುತ್ತೆ.
ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಮಾಡುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ತುಮಕೂರು ಜಿಲ್ಲೆ kunigalನ ಹೌಸಿಂಗ್ ಬೋರ್ಡ್ನಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 80 ಕಿಲೋಮೀಟರ್ ಸಮೀಪದಲ್ಲಿದೆ. TV Kannada.